ಇನ್ನೊಂದು ಸರ್, ಅಂದ್ರೆ 17ಗೆ ರಿಲೀಸ್ ಮಾಡಿದ್ರಲ್ಲ ಸಿನಿಮಾ, ಬಟ್ ಆವಾಗ ರಿಲೀಸ್ ಆದಾಗ ಹೇಗ್ ಬಂತು ಸರ್ ಕಲೆಕ್ಷನ್ ವೈಸ್? ಹೇಗ್ ಕಲೆಕ್ಷನ್ ಮಾಡಿದ್ರಿ? ಎಷ್ಟು?
ಇಲ್ಲ, ನಾವು ಅದು ಏನಾಯ್ತು ಕಲೆಕ್ಷನ್ ವೈಸ್ ಕೇಳಕ್ಕೆ ಯಾಕೆಂದರೆ ನಾವೇ 2 ದಿನ ಆದಮೇಲೆ ಅದನ್ನು ಕಾಲ್ ಆಫ್ ಮಾಡ್ಬಿಟ್ವಿ. ಎಲ್ಲ ಥಿಯೇಟ್ರಿಗೂ ನೋಟಿಸ್ ಕಳಿಸಿ ಸಿನಿಮಾ ನಿಲ್ಲಿಸ್ಬಿಡಿ ಅಂತ ಹೇಳ್ಬಿಟ್ಟು. ನಮ್ಗೆ ಗೊತ್ತಿತ್ತು ರೀ ರಿಲೀಸ್ ಮಾಡ್ತೀವಿ ಅಂತ. ಸೊ ಹಾಗಾಗಿ ಅದು ಆ ಕಲೆಕ್ಷನ್ ನಾವು ತುಂಬ ನೆಗ್ಲಿಜಿಬಲ್ ಕಲೆಕ್ಷನ್.
ಅದೀಗ ರೀ ರಿಲೀಸ್ ಮಾಡಿದ್ರು ಕೂಡ ಅಷ್ಟೇ ಒಂದಿಷ್ಟು ಖರ್ಚಾಗುತ್ತಲ್ಲ ಸರ್, ಅದು ಎಷ್ಟಾಗುತ್ತೆ?
ಅಲ್ಲಿ ಖರ್ಚಾಗುತ್ತೆ, 1.5 ಕೋಟಿ ಮೇಲೆ ಖರ್ಚಾಗುತ್ತೆ. ಸೊ ಅದನ್ನು ಮಾಡೋದಕ್ಕೆ ಪ್ರೊಡ್ಯೂಸರ್ ರೆಡಿ ಇದ್ದಾರೆ. ಅವ್ರು ಹೇಳಿದ್ರು ನನಗೆ ಒಂದೇ ಮಾತು, 1.5 ಕೋಟಿ ಇಷ್ಟೇ ಕೋಟಿ ಹೋಗಿದೆ, ಇನ್ನೂ 1.5 ಕೋಟಿ ಹೋದ್ರೆ ಪರವಾಗಿಲ್ಲ ಅಂತ, ನೂರಾರು ಕೋಟಿ ಆಸ್ತಿ ಇದೆ, ತಲೆ ಕೆಡಿಸ್ಕೋಬೇಡಿ, ಪಿಕ್ಚರ್ ಚೆನ್ನಾಗಿ ಮಾಡಿದ್ದೀರಾ, ಈ ಪಿಕ್ಚರ್ ತೋರಿಸಿ ಜನಕ್ಕೆ, ಜನ definitely they will make it well ಅಂತ. ಸೊ ಅಂಥ ಕಾನ್ಫಿಡೆನ್ಸ್ ಡೈರೆಕ್ಟರ್ ಪ್ರೊಡ್ಯೂಸರ್ಸ್ ಇದ್ದಾಗ ನಮಗಿನ್ನೂ ಸಂತೋಷ ಆಗುತ್ತೆ. ಸೊ ನಮ್ಮ ಕೆಲಸನ ಮೆಚ್ಚಿ ನಮಗೆ ಸಪೋರ್ಟ್ ಮಾಡಿದಾಗ ಇನ್ನೂ ಹೆಚ್ಚಿನ ಖುಷಿ ಆಗುತ್ತೆ. So we love doing more. ಈಗ ಇಡೀ ಸಿನಿಮಾ 21 ನಿಮಿಷ ಸೇರಿಸಿದ ತಕ್ಷಣ ಎಲ್ಲ ಚೇಂಜ್ ಆಗಿಬಿಡ್ತು. ಅದು ಹೆಂಗೆ ಅಂದರೆ, ಈ ಆಚಾರ್ಯಗಳು ಏನು ಮಾಡ್ತಾರೆ, ಮನೆ ಕಟ್ಟುವಾಗ ಒಂದು ಸೆಂಟರ್ ಆಫ್ ಗ್ರಾವಿಟಿ ಇಟ್ಟಿರ್ತಾರೆ. ಅದೊಂದು ಬೆಣೆ ಎಳೆದ್ರೆ ಸಾಕು ಮನೆ ಬಿದ್ದೋಯ್ತದೆ. ಆ ಥರ ನಮ್ಮಲ್ಲಿ ಒಂದು ಚೂರಿಂಗ್ ಒಂದು ಸೆಕೆಂಡ್ ಹಿಂಗೆ ಜರುಗಿಸಿದ್ರೆ ಎಂಟೈರ್ ಸಿನಿಮಾನೇ ಚೇಂಜ್ ಆಗ್ಬಿಡುತ್ತೆ. ಸೊ ಅಂಥದ್ರಲ್ಲಿ ಒಂದೊಂದು ರೀಲಲ್ಲೂ ನಿಮಗೆ 2-2 ನಿಮಿಷ, 3-3 ನಿಮಿಷ, 5 ನಿಮಿಷ, ಕೆಲವು ಒಂದು ರೀಲಲ್ಲಿ 17 ನಿಮಿಷ ಚೇಂಜ್ ಆಗಿದೆ. ಅವಾಗ ಕಂಪ್ಲೀಟ್ ಸ್ಟ್ರಕ್ಚರ್ ಚೇಂಜ್ ಆಗ್ಬಿಡುತ್ತೆ. ಸೊ ಮತ್ತೆ ಕೂತ್ಕೊಂಡು ರೀ ರೆಕಾರ್ಡಿಂಗ್ ಮಾಡಿದ್ದೀವಿ, ಮತ್ತೆ CG, ಮತ್ತೆ ಎಫೆಕ್ಟ್ಸು, ಮತ್ತೆ ಸೌಂಡ್ ಮಿಕ್ಸು. ಸೊ ಸಾಕಷ್ಟು ಕೆಲಸ ಹಿಡೀತು. ಸೊ ಒರಿಜಿನಲ್ ಆಗಿ ಮಾಡೋದು ಈಸಿ, ಈ ಕರೆಕ್ಷನ್ ಮಾಡೋದಕ್ಕೆ ತುಂಬ ಗಟ್ಸ್ ಬೇಕು.
ಇನ್ನೊಂದು ಸರ್ ವಿಚಾರ ಹೇಳಿದ್ರಿ, ನಿಮ್ಮಿಂದಾನೇ ಸ್ಟೇ ಚಿತ್ರತಂಡಕ್ಕೆ ತೊಂದರೆ ಆಯ್ತು ಅಂತೆಲ್ಲ ಹೇಳಿದ್ರು. ಬಟ್ ಪ್ರೊಡ್ಯೂಸರ್ ನಿಮ್ಗೆ ಯಾವ ರೀತಿ ಸಪೋರ್ಟ್ ಮಾಡಿದ್ರು, ಬಟ್ ಹೀರೋ ಕೂಡ ನಿಮ್ಗೆ ಯಾವ ರೀತಿ ಸಪೋರ್ಟ್ ಮಾಡಿದ್ರು ಈ ಸಿಚುವೇಶನ್ ಅಲ್ಲಿ ಅನ್ನೋದು?
ಈ ಸಿಚುವೇಶನಲ್ಲಿ ಅವ್ರು ಹೇಳಿದ್ದು ಒಂದೇ, ಈಗ ಆಗಿದೆ, ಈಗ ಆಗೋಯ್ತು, ಓಕೆ, ಎಲ್ಲರೂ ಒಂದಾಗಿ ಇದನ್ನು ಚೇಂಜ್ ಮಾಡೋಣ. Nagashekar, we are with you. ನಮ್ಮ ಡೈರೆಕ್ಟರ್ನ ನಾವು ಯಾವತ್ತೂ ಬಿಟ್ಕೊಡಲ್ಲ, we are with you definite ಆಗಿ. ಅದಕ್ಕೆ ಏನು ಖರ್ಚಾಗುತ್ತೆ ಬಂಡವಾಳ ಹಾಕೋದಕ್ಕೆ ನಾನು ರೆಡಿ ಇದ್ದೀನಿ, ನೀವೇ ತಲೆ ಕೆಡಿಸ್ಕೊಂತೀರಿ, ರಿಲೀಸ್ ಮಾಡಿ. ಸೊ ಕಿಟ್ಟಪ್ಪ ಗೆಳೆಯ, wherever you call I am there, 24 hours I am available for you. ಏನು ಕೆಲಸ ಇದ್ರೂ ಬಿಟ್ಟು ಬರ್ತೀನಿ. So is always with me. So producer ಮಾಡೋ ಸಪೋರ್ಟ್ ಮುಖ್ಯ ಆಗುತ್ತೆ ಇಂಥ ಟೈಮಲ್ಲಿ. ಸೊ ಮತ್ತೆ ಬಂಡವಾಳ ಹಾಕೋದಿಲ್ಲ, ಈ ಒಂದ್ಸರಿ ರಿಲೀಸ್ ಮಾಡೋದೇ ಕಷ್ಟ, ಎರಡೆರಡು ಸರಿ ರಿಲೀಸ್ ಅಂದರೆ ಸೊ ಬಹಳ ಕಷ್ಟ. ಬಟ್ ಆ support, his confidence will definitely make him well.
Sir, ಇನ್ನೊಂದು ವಿಚಾರ, ಈಗ ಎಲ್ಲರೂ ಅದೇ ಕೂಡ ನಿಮ್ಮಲ್ಲಿ ಪ್ರಶ್ನೆ ಕೇಳ್ತಿದ್ದಾರೆ, ರಚಿತಾ ರಾಮ್ ಅವ್ರು ಕೂಡ ಎಲ್ಲಿ ಭಾಗಿಯಾಗ್ತಾ ಇಲ್ಲ, ಯಾಕೆ ಬರ್ತಾ ಇಲ್ಲ ಅನ್ನುವಂಥದ್ದು ವಿಚಾರ ಕೂಡ, ಅಂದ್ರೆ ನಿಮ್ ನಡುವೆ ಏನಾದ್ರು ಮನಸ್ತಾಪ ಉಂಟಾಗಿದೆ ಈ ರೀತಿ ಅಂದ್ರೆ ವಿಚಾರ ಕೇಳಿ ಬರ್ತದೆ. ಇದ್ರ ಬಗ್ಗೆ ನೀವು ಕ್ಲಾರಿಟಿ ಕೊಡೋದಾದ್ರೆ ಏನು ಆಕ್ಚುಲಿ ಆಗಿರೋದಂಥದ್ದು ಏನು ಅಂತ?
ನಾನು ನೋಡಿ, ನಾನು ಯಾವತ್ತೂ ಯಾರ ಜೊತೆನೂ ಕಿತ್ತಾಡ್ಕೊಂಡು ಹೋಗಲ್ಲ. ನಾನು ತುಂಬ ಸಂತೋಷವಾಗಿರೋ ಮನುಷ್ಯ. ನಾವು ಯಾರ ಜೊತೆನೂ ಜಗಳ ಮಾಡ್ಕೊಳ್ಳಲ್ಲ, ಅದ್ರ ಅಗತ್ಯನೂ ನಮಗಿಲ್ಲ. ರಚಿತಾ ರಾಮ್ ಅವರು ಕೇಳಿದಾಗ ನಾನು ಬ್ಯುಸಿ ಇದ್ದೀನಿ ಅಂತ ಹೇಳಿದ್ರು. ಬ್ಯುಸಿ ಇದ್ದೀನಿ ಅಂದಮೇಲೆ ಯಾಕೆ ಫೋರ್ಸ್ ಮಾಡಬೇಕು?
ನಾನು ಎಲ್ಲೆಲ್ಲ ಅವೈಲಬಲ್ ಇರ್ತೀನಿ ಅಲ್ಲಿಗೆ ಬರ್ತೀನಿ ಅಂದರು. ಅಲ್ಲಿ ಬರ್ತಾ ಇದ್ದಾರೆ ನೋಡಿ. ಜೂನ್ 2 ಶಿವಣ್ಣವ್ರು ಬರ್ತಾ ಇದ್ದಾರೆ ಅಂತ ಹೇಳಿದ್ವಿ. ಅಣ್ಣ ಬಂದು ನಾನು ಬರ್ತೀನಿ ಅವತ್ತು, ಏನೇ ಅಲ್ಲಿ ಶೂಟಿಂಗ್ ಇದ್ರು ಬಿಡ್ಸ್ಕೊಂಡ್ ಬರ್ತೀನಿ ಅಂದರು. ಆ ZTV ಶೋಗೆ ಬರ್ತೀನಿ ಬಿಡಿ ಅಂತ. ಸೊ ಅವೈಲಬಲ್ ಜಾಗದಲ್ಲಿ ಬರ್ತಾರೆ. ಸೊ ನಾವು ಏನು ಮಾಡ್ಬೋದು, ತುಂಬ ಪೆಸ್ಟರ್ ಮಾಡಿ ಬನ್ನಿ ಅನ್ನೋಕ್ಕಾಗಲ್ಲ. ಆಮೇಲೆ ಅವರು ಶೂಟಿಂಗಲ್ಲಿದ್ದಾಗ ಅವ್ರು ಯಾರೋ ಪ್ರೊಡ್ಯೂಸರು 2 ತಿಂಗಳು ಮುಂಚೆನೋ 3 ತಿಂಗಳು ಮುಂಚೆನೋ ಡೇಟ್ ತೊಗೊಂಡಿರ್ತಾರೆ, ಸ್ಕೆಡ್ಯೂಲ್ ಆಗಿರ್ತವೆ. ಆ ಸ್ಕೆಡ್ಯೂಲ್ನ ಬ್ರೇಕ್ ಮಾಡೋಕ್ಕಾಗಲ್ಲ. So she is supporting us. ಅವರೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ನಮ್ದು ಪೋಸ್ಟ್ ಮಾಡ್ತಾ ಇದ್ದಾರೆ, ಅವ್ರ ಫ್ಯಾನ್ಸಿಗೆ ತಲುಪಿಸ್ತಾ ಇದ್ದಾರೆ. ಸೊ ಅವ್ರು ಎಷ್ಟು ಅವೈಲಬಲ್ ಇದ್ರೆ ಅಷ್ಟು ಶೋಗಳಿಗೂ ಬರ್ತಾ ಇದ್ದಾರೆ.
ಇನ್ನೊಂದು ಸರ್, ಅಂದ್ರೆ ಸಂಜು ವೆಡ್ಸ್ ಗೀತಾ ಪಾರ್ಟ್ 1 ಅಂತದ್ದು ಸೂಪರ್ ಹಿಟ್ ಸಿನಿಮಾ ಸರ್. ಅದರಲ್ಲಿ ರಮ್ಯ ಅವರು ಕಾಣಿಸ್ಕೊಂಡಿದ್ರು. ನಾವು ನಿಮ್ಮ ಶೂಟಿಂಗ್ ಟೈಮಲ್ಲಿ ಕೂಡ ಹೇಳಿದೆ, ರಮ್ಯ ಅವರು ಯಾಕೆ, ರಚಿತ್ ಅವರು ಯಾಕೆ ರಮ್ಯ ಅವರು ಇಲ್ಲ ಅಂತ ವಿಚಾರ, ನೀವು ಅವರನ್ನ ಕೆಲವು ಸಮಯದಲ್ಲಿ ಅವ್ರನ್ನ ತಲುಪೋಕ್ ಆಗಿಲ್ಲ ಅನ್ನುವಂಥ ವಿಚಾರ ಕೂಡ ಹೇಳಿದ್ರು. ಇವಾಗ ರೀ ರಿಲೀಸ್ ಆಗ್ತಿದೆ, ಇವಾಗಲೇ ಏನಾದ್ರು ಅವ್ರನ್ನ ಕರೆಯುವಂಥದ್ದು, ಸಿನಿಮಾ ನೋಡ್ಲಿಕ್ಕೆ ಆ ಥರದ್ದು ಏನಾದ್ರು ಪ್ಲಾನ್ ಇದೆಯಾ ಅನ್ನುವಂಥದ್ದು?
ಇಲ್ಲ, ರಮ್ಯಾ ಅವ್ರ ಜೊತೆ ಈಗ ನಾನು ಮಾತುಕತೆಯಲ್ಲಿ ಇದ್ದೀನಿ. ಅದು ನನ್ನ ಮುಂದಿನ ಸಿನಿಮಾಗೆ ಜೂಲಿಯೆಟ್ ಅಂತ ಒಂದು ಸಿನಿಮಾ ಪ್ಲ್ಯಾನ್ ಮಾಡ್ತಾ ಇದ್ದೀನಿ, ಆ ಹಿಂದಿಯಲ್ಲಿ ರಮ್ಯಾ ಅವ್ರನ್ನ ಇಟ್ಕೊಂಡು, ಸೇಮ್ ಪ್ರೊಡ್ಯೂಸರು. ಸೊ ಆ ಸಿನಿಮಾ ಮಾತುಕತೆ ಮಧ್ಯೆ ನಾನು ಇದನ್ನು ಒಂಚೂರು ಪ್ರಮೋಷನ್ ಪಾರ್ಟಿಸಿಪೇಟ್ ಮಾಡೋದಕ್ಕೆ ರಿಕ್ವೆಸ್ಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ. She will definitely do, ಯಾಕೆಂದರೆ she is always a support to us. Ramya ಅವರು ನನಗೆ ಅವತ್ತಿನ ಕಾಲದಲ್ಲಿ 60 ಲಕ್ಷ ದುಡ್ಡು ಕೊಟ್ಟು ಸಿನಿಮಾ ಮಾಡಿಸಿದ್ರು, ಇವತ್ತು ಬಿಟ್ಬಿಡ್ತಾರೆ. She always supports.
Okay sir, ಒಂದು ಹೊಸ ಪ್ರಯತ್ನಕ್ಕೆ ಆಲ್ the best sir, ಒಳ್ಳೇದಾಗಲಿ.
Thank you, thank you, thank you so much. Thank you SSTV.
Cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಗಾಗಿ SSTV ನಿಮ್ಮೊಂದಿಗೆ.